ಹಾಯ್ ಅಲೋ ನಮಸ್ಕಾರ ಸ್ನೇಹಿತರೆ ಫೈನಲಿ ಬ್ಲ್ಯಾಕ್ ರೋಸ್ ಯಾರು ಅನ್ನು ಸತ್ಯ ಔಟ್ ಆಗ್ತದೆ ಹಾಗಾದ್ರೆ ಕಾನೂನು ಪ್ರಕಾರ ಬ್ಲಾಕ್ ರೋಸ್ ಯಾರು ಈ ಕಡೆ ನಳಿನವರು ಕೂಡ ಸಿಕ್ಕ ಬಿದ್ರೆ ಕಥೆ ಏನಾಗತ್ತೆ ಸಾಹಿತ್ಯ ಮುಂದೆ ನಾಳಿನ ಮುಖವಾಡ ಕಾಳಚು ಬಿತ್ತ ಏನಾಗ್ತದೆ ಈ ಕಡೆ ತಿಳ್ಕೊಬೇಕು ಅಂದ್ರೆ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ ಹಾಗೆ ಒಂದು ವಿಡಿಯೋವನ್ನ ಪೂರ್ತಿಯಾಗಿ ನೋಡಿ ಇಲ್ಲಿ ಗ್ರೀಷ್ಮ ಬಂಡವಾಳ ಪಟ ಬಯಲಾಗಿದೆ ಸಾಹಿತ್ಯ ಮುಂದೆ ಅವಳನ್ನ ಪ್ರೀತಿ ಮಾಡಬೇಕು ಅಂತ ದುಂಬಾಲ್ ಬಿದ್ದಂತಹ ಹುಡುಗ ಎಲ್ಲ ಸತ್ಯವನ್ನ ಹೇಳ್ತಾನೆ ಪ್ರಾರಂಭದಲ್ಲಿ ಆ ಸತ್ಯವನ್ನ ಒಪ್ಕೊಳ್ತಾ ಇದ್ರೂ ಕೂಡ ಸಾಹಿತ್ಯ ತದನಂತರ ತನ್ನ ತಂಗಿ ಸ್ಪೀಕರಲ್ಲಿ ಮಾತಾಡ್ತಿದ್ದಾಗ ಆ ಒಂದು ಸತ್ಯ ಅವಳಿಗೆ ಸುನಾಮಿ ಅಪ್ಪಳಿಸಿದಾಗೆ ಅಪ್ಪಳಿಸಿದ ಈ ಕಡೆ ಆ ಒಂದು ಸತ್ಯವನ ಡೈಜೆಸ್ಟ್ ಮಾಡ್ಕೊಳ್ಳದೆ ಆಕೆ ಕಷ್ಟವಾಗಿದೆ ಅದೇ ಸಟ್ಟಲ್ಲಿ ಬರ್ತಿದ್ರೆ ಸುಪ್ರೀತ್ ಬರ್ತಾನೆ ಅಕ್ಕ ನೀನು ಯಾಕೆ ಬಂದೆ ನನ್ನನ್ನು ಹೇಳಿದ್ರೆ ನಾನು ಕೂಡ ನಿನ್ನ ಜೊತೆ ಬರ್ತಿದೆ ಅಲ್ವಾ ಅಂತ ಹೇಳ್ತಿದ್ರೆ ಗಾಡಿ ತೆಗಿ ಸುಪ್ರೀತ್ ಅಂತ ತುಂಬಾ ಕೆಂಡಮಂಡಲ ಆಗ್ಬಿಡದಾಳೆ ಸಾಹಿತ್ಯ ಇತ್ತ ಕಡೆ ನಾಡಿನವ್ರು ಮನೆಗೆ ಬಂದಿದ್ದಾರೆ ಅಬ್ಬಾ ಎಲ್ಲಾ ತಾಪತ್ರೆಯ ಕಳೆದಿದೆ ಅಂತ ಹೇಳಿ ಬರ್ತಿದ್ದಾಗೆ ಎಲ್ಲಿ ಹೋಗಿದ್ದೆ ನೀನು ನಿಮ್ಮಅಮ್ಮ ಹುಷಾರಿಲ್ಲ ಅಂತ ಹೋಗಿದ್ದೆ ಅಲ್ವಾ ಹುಷಾರಾದ್ರ ಅಂತ ಕೇಳ್ತಿದ್ದಾರೆ ತಾತ ಕೂಡ ತಾನು ಹೋಗಿದ್ದೆ ಇಲ್ಲಿ ಕರ್ಣನಿಂದ ಎಸ್ಕೇಪ್ ಆಗೋದಕ್ಕೆ ಎಲ್ಲಿ ಬಿದ್ದು ಬಿಟ್ಟರೆ ನನ್ನ ಕತೆ ಮುಗ್ದು ಹೋಗುತ್ತೆ ಅಂತ ಆದ್ರೆ ಈಗ ಗ್ರೀಷ್ಮ ಕಾಲ್ ಮಾಡಿ ಎಲ್ಲ ರೀತಿ ಸರಿ ಹೋಗಿದೆ ಅಂತ ಹೇಳ್ತಿದ್ದಾಗೆ ನಾಡಿನವರು ಮನೆಗ್ ಬಂದಿದ್ರು ಈ ಕಡೆ ತಾತ ಅಂತೂ ಬರ್ತಿದ್ದಾಗೆ ಪ್ರಶ್ನೆ ಕೇಳ್ತಿರೋ ಪ್ರಶ್ನೆಗೆ ಉತ್ತರ ಕೊಡೋಕ್ಕಾಗ್ತಿಲ್ಲ ಯಾಕಂದರೆ ಅವರಮ್ಮ ತುಂಬ ಚೆನ್ನಾಗಿದ್ದಾರೆ ಹೀಗೆ ತಾನೇ ಉತ್ತರ ಕೊಡ್ತಾರೆ ಪಾಪ ಹಾಗಾಗಿ ಸಿಕ್ಕಿ ಬೀಳ್ತಿದ್ರು ಬಟ್ ಆದರೂ ಕೂಡ ಹೇಗೋ ಬಚಾವಾದರು ಹೋಗಿ ಕಾಫಿ ಮಾಡಿಕೊಡು ಅಂತದಾಗೆ ಈ ಕಡೆ ನಾನು ನೋಡಿದ್ದೆ ಅಮ್ಮ ಮಗಳು ಇಬ್ಬರು ಕೂಡ ಫುಲ್ ಖುಷಿಯಾಗಿ ಮಾತಾಡ್ತಿದ್ದಾರೆ ಎಲ್ಲ ಕೂಡ ಬಗೆಯರಿಯತ್ತಲ್ವ ಅದಕ್ಕೋಸ್ಕರ ಬಂದಿದ್ದೀನಿ ಅಂತಿದ್ದಾಗೆ ಈ ಕಡೆ ಹೌದು ಅಮ್ಮ ಎಲ್ಲ ಕೂಡ ಸರಿ ಹೋಗಿದೆ ಅಂತ ಹೇಳ್ತಿದ್ದಾಳೆ ಜೊತೆಗೆ ಅದ್ರ ನಡುವೆ ಗ್ರೀಷ್ಮ ಲವ್ ಮಾಡ್ತಿದ್ದ ಹುಡುಗ ಕಾಲ್ ಮಾಡ್ತಾನೆ ನೀನು ನನ್ನನ್ನೇ ಪ್ರೀತಿ ಮಾಡುವಂತ ನನ್ನ ಪ್ರೀತಿ ಮಾಡಲ್ಲ ಅಂತ ಹೇಳಿದೆ ಅಲ್ವಾ ಇವಾಗ ಏನಾಗಿದೆ ಗೊತ್ತಾ ನಿಮ್ಮ ಸಾಹಿತ್ಯಗೆ ಎಲ್ಲಾ ಎಲ್ಲ ವಿಷಯ ಗೊತ್ತಾಗಿದೆ ಸ್ವಯಂವರ ಮಾಡಿಸಿದ್ದು ಎಲ್ವ ನೀನ ಅಕ್ಕಂಗೆ ಹೇಳಿದಾಗಿದೆ ನೋಡ್ತಾ ಇರು ನಿನ್ನ ಕತೆ ಏನಾಗುತ್ತೆ ಅಂತ ನನಗೆ ಮೋಸ ಮಾಡಿದೆ ಅಲ್ವಾ ಅಂತ ಹೇಳಿ ಫೋನ್ ಇಟ್ಟರೆ ಇದು ಸತ್ಯ ಗೊತ್ತಾಗೋಯ್ತಾ ಮುಗೀತು ನಮ್ಮ ಕತೆ ಅಂದಾಗ ಹೌದು ಅಮ್ಮ ಎಲ್ಲ ಸತ್ಯ ಹೇಳ್ಬಿಟ್ಟಿದ್ದಾನಂತ ಖಂಡಿತ ಸಾಹಿತ್ಯ ಅಕ್ಕಂಗೆ ಗೊತ್ತಾಗಿದೆ ಏನಮ್ಮ ಮಾಡುದು ಅಂತಿದ್ದಾಗೆ ಅಯ್ಯೋಪ್ಪ ಸಾಹಿತ್ಯ ವಿಷಯ ಗೊತ್ತಾಯ್ತು ಆಮೇಲೆ ಕರ್ಣ ಗೊತ್ತಾಗುತ್ತೆ ಆಮೇಲೆ ಇನ್ನೇನಾಗುತ್ತೆ ಆಮೇಲೆ ನಮ್ಮ ಕತೆ ಮುಗಿಯುತ್ತೆ ಏನಪ್ಪ ಮಾಡುದು ಅಂತ ಅನ್ಕೊಂಡಿದ್ದೆ ಬೆಚ್ಚಿ ಬೆಂಡ್ ಎದ್ದೋಗ್ಬಿಡ್ತಾರೆ ಅಮ್ಮ ನೆನೆಸ್ಕೊತಿದ್ದಾಗೆ ನಾಳಿನವ್ರು ಬರೀ ಕರ್ಣನ ಹೆಸರು ನೆನೆಸ್ಕೊಂಡ್ರೆ ಇಷ್ಟು ಬೆಚ್ಚಿ ಬೆಂಡ್ ಹೋಗ್ತಿದ್ದಾರೆ ಅಂದ್ರೆ ಸತ್ಯ ಗೊತ್ತಾಗಿ ಕರ್ಣ ಮುಂದೆ ಬಂದು ಕರ್ಣ ಮಾಡು ಆ ಒಂದು ಜಬರ್ದಸ್ತ್ ಶಿಕ್ಷೆಗೆ ಹೇಗಾಗಬೇಡ ಈ ಕಡೆ ನಳಿನವರು ತಕ್ಷಣ ಇಲ್ಲ ಇಲ್ಲ ನಾನು ಇಲ್ಲೇ ಹೊರಡ್ತೀನಪ್ಪ ಬ್ಯಾಗ್ ಎತ್ಕೊಂಡು ಅಂತ ಹೊರಡಕ್ಕೆ ಹೋದರೆ ಅಮ್ಮ ನಾನು ಬಿಟ್ಟು ಅಮ್ಮ ದಯವಿಟ್ಟು ಸುಮ್ಮನೆ ಇಲ್ಲೇ ಇರಮ್ಮ ಅಂತ ಗ್ರೀಷ್ಮ ಕೇಳ್ಕೊತಾಯಿದ್ರು ಕೂಡ ಇಲ್ಲ ನಾನಂತೂ ಇರುವುದಿಲ್ಲ ನನ್ನ ಕತೆ ಮುಗ್ದು ಹೋಗುತ್ತೆ ನಾನಂತೂ ಹೋಗ್ಬಿಡ್ತೀನಪ್ಪಾ ಅಂತ ಹೋಗಕ್ಕೆ ನೋಡ್ತಾರೆ ಅಷ್ಟರಲ್ಲಿ ಸಾಯ್ತಿಯೋ ರೆಬಲ್ ಎಂಟ್ರಿ ಕೊಡ್ತದಾಳ ಈ ಕಡೆ ಅಮ್ಮ ಹೋಗೋಕ್ ನೋಡ್ತಿದ್ರೆ ಎಲ್ಲಿ ಹೋಗ್ತಿದ್ಯಾ ಅಂತ ಮತ್ತೆ ಕೇಳ್ತಿದ್ದಾರೆ ತಾತ ಅಷ್ಟರಲ್ಲಿ ಸಾಯ್ತಿಯಾ ಬರ್ತಾಳೆ ಸಾಹಿತ್ಯ ಬರ್ತದಾಗೆ ಇಬ್ಬರು ಕೂಡ ಹೆದ್ರೋಗಿ ಬೆಂಡ ಹಾಕ್ತಿದ್ದಾರೆ ಈ ಕಡೆ ಸಾಹಿತ್ಯ ಬಂದಿದ್ದ ಕೆನ್ ಕೆನ್ನಗೆ ಬಾರಿಸಿದಾಳ ಕಪ್ ಕಪಾಳಕ್ಕೆ ಹೊಡಿತದಾಳೆ ಏನು ಏನು ಮಾಡಿದೆ ನಾನು ಏನು ತಪ್ಪು ಮಾಡಿದೆ ಅಂತ ಇಂಥ ಕೆಲಸ ಮಾಡಿದೆ ನನ್ನ ತಂಗಿ ಆಗಿದ್ಕೊಂಡು ಇಂಥ ಪಾಪದ ಕೆಲಸ ಮಾಡಿದ್ಯಾ ನಾನು ಕಾಲೇಜಿಗೆ ಬರೋದು ಅಷ್ಟೆಲ್ಲ ತಪ್ಪಾಗಿದ್ದೆ ಅಂತ ಹೊಡಿತಾ ಇದ್ರೆ ಏನು ಮಾಡ್ತಿದ್ಯಾ ಸಾಹಿತ್ಯ ಹೊಡೆಯೋದನ್ನು ಸುಮ್ಮನಿಲ್ಲಸು ಅಂತ ನಳಿನವ್ರು ಹೇಳ್ತಿದ್ರು ಚಿಕ್ಕಮ್ಮ ನೀವು ಸುಮ್ಮನೆ ರೀ ಏನು ಮಾಡಿದಾಳೆ ಅಂತ ನಿಮಗೆ ಗೊತ್ತಿಲ್ಲ ಅಂತ ಹೇಳ್ತಿದ್ದಾಳೆ ಬುಟ್ಟು ಮಾಡಿ ಮಾತಾಡ್ತಿದ್ದಾಳೆ ಇದುವರೆಗೂ ಸಾಹಿತ್ಯ ಆ ಒಂದು ಮುಖನ ಯಾರೂ ಕೂಡ ನೋಡಿರಲಿಲ್ಲ ಆದರೆ ಇವತ್ತು ದುರ್ಗಿ ಅವತಾರ ತಾಳಿದಾಳೆ ತನ್ನ ತಂಗಿ ಅಕ್ಕಂಗೆ ದ್ರೋಹ ಮಾಡ್ತಾಳೆ ಅಂದ್ರೆ ಎಂಥ ಒಂದು ಕುಚಿಷ್ಟೇತನ ಅವಳಲ್ಲಿ ಇರಬಹುದು ಅನ್ನೋದು ಆಕೆ ಮನಸ್ಸನ್ನ ಕಾಡ್ತದೆ ಜೊತೆಗೆ ಏನು ಮಾಡಿದ್ಲು ಅವಳು ಅಂತ ನಾಳೆನವ್ರಿಗೆ ಹೇಳ್ತಿದ್ದಾಗೆ ನೀವು ನನ್ನನ್ನು ಕಾಲೇಜ್ಗೆ ಹೋಗಬೇಕು ಅಂತ ಆಸೆಪಟ್ಟು ಕಾಲೇಜಿಗೆ ಕಳ್ಸಿದ್ರಿ ಅಲ್ವಾ ಆದರೆ ಅವಳು ನಾನು ಕಾಲೇಜಿಗೆ ಹೋಗ್ಬಾರ್ದು ಅನ್ನೋ ಕಾರಣಕ್ಕೆ ಸ್ವಯಂವರ ಅದೆಲ್ಲ ಏನೇನಾಯಿತು ನಾನು ಕಾಲೇಜ್ಗೆ ಹೋಗಬಾರ್ದು ಅಂತ ಎಷ್ಟೆಲ್ಲ ಪೆಟ್ಟಿಂದ ಮತ್ತು ಪ್ರಿನ್ಸಿಪಲ್ ಸರ್ ಮೇಲೆ ಇಂಗೆ ಆಡ್ಸಿದ್ದು ನಾನು ಸಿಕ್ಕಾಕಳು ಹಾಗೆ ಮಾಡಿದ್ದು ನನಗೆ ಅವಮಾನ ಮಾಡಿದ್ದು ಎಲ್ಲ ಕೂಡ ಏಳೇ ಮಾಡಿರೋದು ನಾನು ಕಾಲೇಜ್ಗೆ ಹೋಗಬಾರ್ದು ಅಂತ ಅಂತಿದ್ದಾಗೆ ಎಂಥ ಪಾಪಿ ನೀನು ಅಂತ ಹೇಳಿ ಈ ಕಡೆ ಗ್ರೀಷ್ಮಾಗೆ ಅಮ್ಮನೂ ಕೊಡಿ ಹೊರೆಯೋಕ್ಕೆ ಶುರು ಮಾಡಿದ್ರೆ ಅಮ್ಮನ ನೀನು ಕೂಡ ನನಗೆ ಯಾಕೆ ಹೊಡಿತಿದ್ಯಾ ನೀನು ಕೂಡ ಹೊಡಿತಿದ್ಯಾ ನನಗೆ ಅಂದಾಗ ಪ್ಲೀಸ್ ಕಣೆ ದಯವಿಟ್ಟು ಅವಳು ಗೊತ್ತಿಲ್ಲ ನಾನು ಇದರಲ್ಲಿ ಇದ್ದೇಳಿ ಅಂತ ದಯವಿಟ್ಟು ನನ್ನ ಹೆಸರು ಹೇಳಬೇಡೇ ಗ್ರೀಷ್ಮ ಅಂತ ಹೇಳಿ ಹೊಡೆದು ಹೊಡೆದಾಗ್ತಿದ್ದಾರೆ ನಾನೇ ಒಬ್ಳೆ ಇದರಲ್ಲಿ ಇಲ್ಲ ಅಂತ ಹೇಳಿ ಸತ್ಯ ಬಾಯ್ ಬಿಡೋಕೆ ಮುಂದಾಗ್ತಿದ್ದಾಗೆ ಈ ಕಡೆ když má oru jinu. ನಳಿನವರು ಏನು ನಿನ್ನ ಫ್ರೆಂಡ್ಸ್ ಕೂಡ ಇದರಲ್ಲಿದ್ದಾರಾ ಎಂಥ ಫ್ರೆಂಡ್ಸ್ ಸಹವಾಸ ಮಾಡಿದ್ಯಾ ನೀನು ಅಂತ ಮತ್ತಷ್ಟು ಹೇಳು ಏಟನ್ನು ಹೊಡಿತಾರೆ ಎಂಥ ಮನೆ ಹಾಳಿ ನೀನು ಅಕ್ಕಂಗೆ ಇಂಥ ಕೆಲಸ ಮಾಡಿದ್ಯಲ್ಲ ಎಂಥ ಪಾಪಿ ಇರಬೇಕು ಅಂತ ಈ ಕಡೆ ಸುಪ್ರೀತ್ ಆ ಕಡೆ ತಾತ ಎಂಥ ಕೆಲಸ ಮಾಡಿದೆ ಅಂತ ಇಬ್ಬರು ಕೂಡ ಬೈತಾ ಇದ್ದರೆ ಈ ಅಮ್ಮ ಬೇಡಮ್ಮ ಬೇಡಮ್ಮ ಹೊಡಿಬೇಡಮ್ಮ ಅಂತ ಗ್ರೀಷ್ಮ ಅಮ್ಮಂಗೆ ವಾನ್ ಮಾಡ್ತಿದ್ರೆ ಪ್ಲೀಸ್ ಕಣೆ ಖಂಡಿತವಾಗಲೂ ದಯವಿಟ್ಟು ಸುಮ್ಮನಿರು ನನ್ನ ಹೆಸರು ಹೇಳಬೇಡವೆ ಅಂತ ನಳಿನವರು ರಿಕ್ವೆಸ್ಟ್ ಮಾಡ್ಕೊತಿದ್ದಾರೆ ನಂತರ ಈ ಕಡೆ ನಿಮ್ಮ ಅಪ್ಪಂಗೆ ವಿಷಯ ಗೊತ್ತಾದ್ರೆ ಏನಾಗಬೇಡ ಅಕ್ಕ ತಂಗಿರೋ ಅಂದರೆ ಏನು ಅನ್ಕೊ ್ಕೊಂಡಿದ್ದೀಯ ಅಕ್ಕಂಗೆ ಇಂಥ ಕೆಲಸ ಮಾಡ್ತೀಯ ಪಾಪಿ ನೀನು ಅಂತದಾಗೆ ಚಿಕ್ಕಪ್ಪ ಎಂಟ್ರಿ ಕೊಟ್ಟೆ ಬಿಡ್ತಾರೆ ಗ್ರೀಷ್ಮ ಅಂತದಾಗೆ ನಡ್ಕೋಗ್ತಿದ್ದಾಳೆ ಗ್ರೀಷ್ಮ ಈ ಕಡೆ ಚಿಕ್ಕಪ್ಪ ಬಂದರೆ ಈ ಕಡೆ ಗ್ರೀಷ್ಮ ಕತೆ ಫಿನಿಶು ಗ್ರೀಷ್ಮ ತಾನ್ಸಕ್ ಹಾಕೋತಿದ್ದೀನಿ ಅನ್ನೋ ಕಾರಣಕ್ಕೆ ನಳಿನವನು ಸಿಕ್ಸ್ ಹಾಕಿದ್ರೆ ನಳಿನ ಕತೆ ಕೂಡ ಫಿನಿಶು ಜಸ್ಟ್ ಗ್ರೀಷ್ಮ ಮಾಡಿರೋದಕ್ಕೆ ಇಷ್ಟು ಸಿಟ್ಟಾಗ್ದಾಳೆ ಪರ ಮಾತಾಡಿದ್ದಕ್ಕೇನೆ ನಳಿನವ್ರ ಮೇಲೆ ಇಷ್ಟು ಆದಲು ಸಾಹಿತ್ಯ ಇನ್ನು ಸಾಹಿತ್ಯ ಮೇಲೆ ಇದನ್ನೆಲ್ಲ ಮಾಡಿದ್ದು ನಳಿನವರು ಅಂತ ಗೊತ್ತಾದ್ರೆ ತನ್ನ ಚಿಕ್ಕಮ್ಮ ಅಂತ ಗೊತ್ತಾದರೆ ಆಕೆ ಹೇಗೆ ಸಿಡದೆ ಬೀಳ್ಬೋದು ಅನ್ನೋದನ್ನ ಕಾ ನೋಡಬೇಕಾಗಿದೆ ಸಾಯಂಕ್ಯವನ್ನ ನಂತರ ಚಿಕ್ಕಪ್ಪ ಏನು ಮಾಡ್ಬೋದು ಮನೆ ಬಿಟ್ಟು ದಬ್ಬೇ ಬಿಡ್ತಾರೆ ಅಂತ ಅನ್ಸುತ್ತೆ ಇದೆಲ್ಲ ಈ ಕಡೆ ಆದರೆ ಹತ್ತು ಕಡೆ ಕರ್ಣನ್ ಮನೇಲಿ ರಾತ್ರಿಯ ಹಣೆ ಮೇಲೆ ನನ್ನ ನಿನ್ನ ಭೇಟಿ ಅಂತ ಬೇಟಿ ಮೊದಲ ಭೇಟಿ ಅಂತ ಹೇಳಿ ಆ ಒಂದು ರೋಸ್ ಬ್ಲ್ಯಾಕ್ ರೋಸನ್ನು ಇಟ್ಟು ಹೋಗಿದ್ದಂಥದ್ದನ್ನು ನೋಡಿ ಎಲ್ಲ ಸರ್ವೆಂಟ್ಸನ್ನು ಕೂಡ ಕರೆತಾನೆ ಕರೆತಿದ್ದಾಗೆ ಎಲ್ಲರನ್ನ ಕೂಡ ವಿಚಾರ ಮಾಡ್ತಿದ್ದಾನೆ ನೋಡಿ ನನಗೆ ಕೋಪ ಬರೆಸ್ಬೇಡಿ ಇದನ್ನು ಯಾರಾದರೂ ನೋಡಿದ್ರ ನಾನು ರಾತ್ರಿ ಇವತ್ತು ಮಲಗಿದ್ದಾಗ ಇದನ್ನು ಇಟ್ಟು ಯಾರೋ ಹೋಗಿದ್ದಾರೆ ಹೊರಗಡೆಯಿಂದ ಯಾರೂ ಬಂದಿಲ್ಲ ಮನೆ ಒಳಗಡೆ ಕೆಲಸ ಆಗಿದೆ ಅಂದ್ರೆ ಯಾರೋ ಈ ಮನೆ ಒಳಗಡೆನೆ ಮಾಡಿರಬೇಕು ನೀವು ಯಾರಾದರೂ ಮಾಡಿದ್ದೀರಾ ಅಥವಾ ನೋಡಿದ್ದೀರಾ ಅನ್ನೋದನ್ನು ತಿಳಿಸಿ ಅಂದಾಗ ಈ ಕಡೆ ಖಂಡಿತವಾಗ್ಲೂ ನಾವು ಮಾಡಿಲ್ಲ ಅಂತ ಹೇಳ್ತಿದ್ದಾರೆ ಅಷ್ಟರಲ್ಲಿ ಈ ಕಡೆ ಕರ್ಣನ ಮಾವ ಬರ್ತಾರೆ ಮಾವ ಬಂದಿದೆ ಏನು ನಡೀತಿದೆ ಇಲ್ಲಿ ಅಂತಿದ್ದಾಗೆ ಈ ಕಡೆ ಬ್ಲ್ಯಾಕ್ ರೋಸ್ ವಿಶ್ವನ ಹೇಳ್ಬಿಡ್ತಾ ಗೊತ್ತಾಗ್ಬಿಡುತ್ತೆ ಬ್ಲ್ಯಾಕ್ ರೋಸ್ ಆ ಪದೇ ಪದೇ ಆಗ್ತಿದೆಯಾ ಅದಕ್ಕೆ ಹೇಳಿದ್ದು ನಾನು ಅಣ್ಣಂಗೆ ಈ ವಿಷಯ ಹೇಳ್ತೀನಿ ಅಂತ ಅಂತ ಹೇಳ್ತಿದ್ದೆ ದಯವಿಟ್ಟು ಮಾವ ದಯವಿಟ್ಟು ಈ ವಿಷಯ ಹೇಳ್ಬೇಡಿ ಯಾರೋ ಪ್ರಾಂಕ್ ಮಾಡ್ತಿರ್ಬೋದು ನಾವು ತಿಳ್ಕೊಂಡೆ ತಿಳ್ಕೊತೀವಿ ಅಂತ ಹೇಳ್ತಿದ್ರೆ ಈ ಕಡೆ ಎಲ್ಲರೂ ಕೂಡ ಬರ್ತಾರೆ ಅನುಂದತಿ ರಾಜೇಂದ್ರ ಅವರು ಎಲ್ಲರೂ ಕೂಡ ಬರ್ತಾರೆ ಏನಾಗ್ತದೆ ಅಂದಾಗ ಅದು ಬ್ಲ್ಯಾಕ್ ರೂಸು ಕಣ್ಣಂಗೆ ಯಾರೋ ಫ್ರೆಂಡ್ ಕಳಿಸ್ತಿದ್ದಾರೆ ಅಂತಿದ್ದಾಗ ಕಾಲಿಗೆ ಜಪ್ ಅಂತ ಹೇಳಿ ಹೊಡೆದು ಬಿಡ್ತಾಳೆ ಸುಂಚು ಏನಾಗ್ತದೆ ಅಂತ ಕೇಳ್ತಿದ್ದಾಗ ಅಯ್ಯೋ ಏನಿಲ್ಲ ಅಪ್ಪ ಯಾರೋ ರೋಸ್ ಅನ್ನೋರು ಫ್ರೆಂಡ್ ಇದ್ರಂತೆ ಅವರು ಹೈಸ್ಕೂಲಲ್ಲೇ ಬಿಟ್ಟು ಮಾವ ಆ ಹುಡುಗಿ ಈಗ ಏನು ಕರ್ಣಂಗೆ ಪ್ರ್ಯಾಂಕ್ ಮಾಡ್ತಿದ್ದಾಳೆ ಅದ್ರ ಬಗ್ಗೆನೇ ಮಾತಾಡ್ತಿದ್ವಿ ಆ ಅವಳೇ ಇರ್ಬೋದಾ ಅಂತ ಅಂತ ಹೇಳ್ತಿದ್ದಾರೆ ಈ ಕಡೆ ಅರುಂಧತಿಯವರು ಆ ಬ್ಲ್ಯಾಕ್ ರೂಸ ಮತ್ತೆ ಕೂಡ ಪ್ರಾಂಕ್ ಅಂತ ಇದ್ರೆ ಅಮ್ಮ ಏನು ತಲೆ ಕೆಡಿಸ್ಕೋಬೇಡ ಯಾರು ಪ್ರ್ಯಾಂಕ್ ಮಾಡ್ತಿದ್ದಾರೆ ಅಷ್ಟೇ ನೀನು ಯಾಕೆ ತಲೆ ಕೆಡ್ಸ್ಕೋತಿದ್ಯಾ ಅಂತ ಹೇಳ್ತಾರೆ ನಂತರ ವನುಜ್ ಅವರು ಸರಿ ಆಯಿತು ಬನ್ನಿ ಎಲ್ಲರೂ ಕೂಡ ಊಟಕ್ಕೆ ಹೋಗೋಣ ಅಂತ ಹೇಳಿ ಎಲ್ಲರನ್ನೂ ಕೂಡ ಕರ್ಕೊಂಡು ಹೋದರೆ ಈ ಕಡೆ ಕಾರಣ ತನ್ನ ತಮ್ಮ ಹಾಗೆ ಸಂಚು ಎಲ್ರಿಗೂ ಕೂಡ ನನಗೆ ಯಾರು ಶತ್ರುಗಳಿದ್ದಾರೆ ಎಲ್ಲರ ಹೆಸರನ್ನ ಕೂಡ ಅವರ ಸಹಾಯದಿಂದ ಎಲ್ಲನೂ ಕೂಡ ರೆಡಿ ಮಾಡಿ ಅಂತ ಹೇಳ್ತಾರೆ ನಂತರ ಎಲ್ಲ ಕೂಡ ರೆಡಿ ಆಗಿದೆ ಎಲ್ಲರ ಹೆಸರು ನೋಡ್ತಿದ್ದಾಗೆ ಕಣ್ಣಂಗೆ ಶಾಕ್ ಆಗ್ತದೆ ಏನಪ್ಪ ಇದು ನಾನು ಇಷ್ಟೊಂದು ಶತ್ರುಗಳನ್ನ ಅಂದ್ಕೊಂಡಿದ್ದೇನೆ ಇಟ್ಕೊಂಡಿದ್ದೆ ನಾವು ಒಳ್ಳೆಯವನು ಅಂತ ಅನ್ಕೊಂಡಿದ್ದೆಲ್ಲ ಇಷ್ಟೊಂದು ಶತ್ರುಗಳ ಅಂತಂದ್ರೆ ಹೀರೋಗಳಿಗೆ ಶತ್ರುಗಳಿದ್ದಷ್ಟು ಕ್ರೇಜ್ ಜಾಸ್ತಿ ಬ್ರೋ ಅಂತ ಹೇಳ್ತಿದ್ದಾರೆ ಡುಮ್ಸ್ಗಳ ನಂತರ ಈ ಕಡೆ ಶತ್ರು ಶತ್ರುಕಏ ಅಂದರೆ ಪಕ್ಕದ ಮನೆ ಅಂತ ಹೇಳ್ದಂಗೆ ಆಯ್ತಂತೆ ಅಂತ ಅಂತಾರೆ ಜೊತೆಗೆ ಎಲ್ಲ ಶತ್ರುಗಳ ಹೆಸರು ಬರ್ತಿದ್ದೀರಾ ಅಂದಾಗ ಹೌದು ಎಲ್ಲ ಕೂಡ ಬರ್ತಿದ್ದೀವಿ ಅಂತಾರೆ ಸರಿ ಆಯಿತು ಒಂದು ವರ್ಷದ ಒಳಗಿನ ಶತ್ರುಗಳನ್ನ ಬಿಟ್ಟು ಎಲ್ಲನೂ ಕೂಡ ಅಳಸಾಕಿ ಅಂತಾರೆ ಅದರಲ್ಲಿ ಎಮ್ ಎಲ್ ಎ ಮಗ ನಟ ಹಾಗೆ ರಿಷಿ ಗಜಗಾಮಿ ಎಲ್ಲರೂ ಕೂಡ ಇರ್ತಾರೆ ತದನಂತರ ಎಮ್ ಎಲ್ ಎ ಮಗ ಎಲ್ಲದಾರೆ ಅಂತಿದ್ದಾಗ ನೀವು ಹೊಡೆದ ಮೇಲೆ ಆಕೆ ಆತನಿಗೆ ಅವಮಾನ ಆಗಿ ಅಬ್ರಾಡ್ಗೆ ಹೋಗಿ ಸೆಟಲ್ ಆಗಿದ್ದಾರಂತೆ ಸ್ಟಡೀಸ್ ಗಡೀಸ್ ಮಾಡ್ತಿದ್ದಾನೆ ಅಂತ ಅನಿಸುತ್ತೆ ಅದೇ ರೀತಿ ಮಾತು ಬಂತು ಅಂತ ಹೇಳ್ತಿದ್ದಾರೆ ಹೌದಾ ಆಗಿದ್ರೆ ಒಂದೆಷ್ಟು ಹೆಸರು ಿ ಅಂತ ಅಳ್ಸಾಕ್ತಿದ್ದಾರೆ ತದನಂತರ ಉಳ್ಕೊಳ್ಳೋದು ಗಜಗಾಮಿನಿ ನಟ ಹಾಗೆ ರಿಷಿ ಮಾತ್ರ ನಂತರ ಈ ಕಡೆ ಗಜಗಾಮಿನಿ ಮನೇನ ಧ್ವಂಸಗೊಳ್ಸಕ್ ಹೋಗಿದೆ ಅನ್ನೋದನ್ನ ನೆನಪಾ ಮಾಡ್ಕೊತಾರೆ ಜೊತೆಗೆ ನಟ ಇರಬಹುದ ಸಾಹಿತ್ಯ ಕೈಲಿ ಚಪ್ಪಲಿಲಿ ಹುಡ್ಸದಕ್ಕೆ ಅವ್ನಿಗೆ ಏನಾದ್ರು ಸಿಟ್ಟಿದ್ದು ಇಂಥ ಕೆಲಸ ಮಾಡ್ತಿರ್ಬೋದಾ ಅಂತ ಹೇಳ್ತಿದ್ದಾರೆ ಹಾಗಿದ್ರೆ ಇದೆಲ್ಲವೂ ಕೂಡ ನಡೆಯೋಕು ಮುನ್ನೇ ಬ್ಲಾಕ್ ರೋಸ್ ಕತೆ ನಡೀತಾ ಇತ್ತು ಹಾಗಾಗಿ ಇಲ್ಲಿ ನಟನ ಹೆಸರನ್ನು ಹಾಕೋ ಚಾನ್ಸಸ್ ಇದೆ ಕಾರಣ ಜೊತೆಗೆ ಕಾರಣ ಎಲ್ವನೂ ಕೂಡ ನೆನಪು ಮಾಡ್ಕೊತಾನೆ ಅದರ ನಡುವೆ ಹೆಸರು ಉಳ್ಕೋತಾ ಇರೋದು ರಿಷಿನೇ ಹಾಗಿದ್ರೆ ರಿಷಿ ಮತ್ತು ಗಜಗಾಮನಿ ಇಬ್ಬರು ಕೂಡ ಸೇರಿಕೊಂಡಿದ್ದೆ ಬ್ಲ್ಯಾಕ್ ರೋಸ್ನ ಆಟ ಆಡ್ತಿರ್ಬಹುದಾ ಅಂತ ಅನ್ಮಾನ ಬರ್ತದೆ ಹಾಗಿದ್ರೆ ರಿಷಿನೇ ಮಾಡ್ತಿರ್ಬೋದಾ ಎದ್ರ ಬದ್ರಿನ ಹೋರಾಟದಲ್ಲಿ ಖಂಡಿತ ಅವನ್ನ ಆಟ ಹಾಗಾಗಿ ಇಲ್ಲಿ ಅವನಿಗೆ ಕಾಟ ಕೊಡಬೇಕು ಅನ್ನೋ ಕಾರಣಕ್ಕೆ ರಿಷಿನೇ ಇಂಥ ಕೆಲಸ ಮಾಡ್ತಿರೋ ಚಾನ್ಸಸ್ ಅಂತೂ ತುಂಬಾ ಇದೆ ಜೊತೆಗೆ ಇಲ್ಲಿ ಮಾವ ಕೂಡ ಪದೇ ಪದೇ ಮದ್ಯ ಬರ್ತಿದ್ದಾರೆ ಬ್ಲಾಕ್ ರೋಸ್ ವಿಶ್ವದಲ್ಲಿ ಮಾವ ಕೂಡ ಮಾಡಿರೋ ಚಾನ್ಸಸ್ ಇದೆ ಸಂಚು ಅನ್ನ ಮೇಲೆ ಅನುಮಾನ ಬರುತ್ತೆ ಹಾಗಿದ್ರೆ ಇದನ್ನೆಲ್ಲ ಯಾರ್ ಮಾಡಿರಬಹುದು ಈ ಕಡೆ ಸಂಚುನ ನಷಿನ ಮಾವನ ಅಥವಾ ಎಲ್ಲದಕ್ಕೂ ಮೇರಿದ ಅರು ಯಾರ್ ಈ ಕಡೆ ಕಾರಣ ಯಾರನ್ನ ತೀರ್ಮಾನ ಮಾಡ್ಬೋದು ರಿಷಿನೇನ ಅಥವಾ ಏನಾಗ್ತದೆ ತಿಳ್ಕೋಬೇಕು ಅಂದ್ರೆ ನಾವು ವಿಜು ನೋಡ್ಬೋದು